Hi, hello, welcome back to Chaithra Gowda Lifestyle. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಯಾಕಂದರೆ ಇವತ್ತು ನನ್ನ ಮಗಳ ಬರ್ತಡೇ, ಹಾಗಾಗಿ ನಾನು ಹೇಗೆ ಸೆಲೆಬ್ರೇಷನ್ ನನ್ನ ಮಗಳ ಬರ್ತಡೇ ಮಾಡ್ತೀನಿ ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇನ್ನು ನನ್ನ ಮಗಳು ಬೆಳಗ್ಗೆ ಮಾರ್ನಿಂಗು ಎದ್ದಿರಲಿಲ್ಲ, ಅವಳು ತುಂಬ ಲೇಟೇ ಆಯಿತು ಆ ಡೇ ಎದ್ದೇಳೋದು. ಹಾಗಾಗಿ ಸ್ವಲ್ಪ ಕಣ್ಬಿಡೋದು ಹಾಗೆ ಮಾಡ್ತಾಯಿದ್ಲು. ನಾನು ಮಾರ್ನಿಂಗು ಬೇಗನೆ ವಿಶಸ್ ಅವಳಿಗೆ ತಿಳಿಸ್ಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಹಾಗಾಗಿ ಹೋಗಿ ಹೋಗಿ ನೋಡ್ಕೊಂಡು ಬರ್ತಾ ಇದ್ದೆ.
ಬರ್ಡೇ ಮಗಳೇ, ಇಲ್ಲಿ ವಿಶಸ್ ಚಾಮಿ ಮಾಡಲು ಶಾಂತಿ ಅಲೆ ನೋಡು. ಕೈ ಮುಗಿ ಚಾಮಿಗೆ, ಕೈ ಮುಗಿ, ಇಲ್ಲೇ ಮುಗಿ, ಕೈ ಮುಗಿ, ಕೈ ಮುಗಿ, ಕೈ ಮುಗಿಬೇಕು. ಗುಡ್ ಗರ್ಲ್ ಅಲ್ಲ ನೀನು. ಹ್ಯಾಪಿ ಬರ್ಡೇ ಬುಬ್ಬುಲು. ಚಾಮಿ ಕೈ ಮುಗಿ. ಬನ್ನಿ ಬನ್ನಿ.
ಇನ್ನು ನನ್ನ ಮಗಳು ಆ ಡೇ ಎದ್ದಿದ್ದು 9 ಗಂಟೆ ಆಗಿತ್ತು. ಹಾಗಾಗಿ ದೇವ್ರ ಮನೆಗೆ ಕರ್ಕೊಂಡೋಗಿ ಸ್ವಲ್ಪ ನಮಸ್ಕಾರ ಎಲ್ಲ ಮಾಡಿಸಿ ಸ್ವಲ್ಪ ಸಮಾಧಾನ ಮಾಡಿ ವಿಶಸ್ ಕೂಡ ಹೇಳಿದೆ. ಫಸ್ಟ್ ವಿಶಸ್ ನಂದೇ ಆಗಿತ್ತು. ತುಂಬಾ ಖುಷಿ ಆಯಿತು. ನನ್ನ ಮಗಳು ನನ್ನ ಜೀವನದಲ್ಲಿ ಬಂದಿದ್ದ ಡೇ ಇವತ್ತು. ನನ್ನ ಮಗಳು ಮಧ್ಯಾಹ್ನ 2:28ರಲ್ಲಿ ನನ್ನ ಮಗಳು ಹುಟ್ಟಿದ್ದು. ಈ ಡೇ ನನಗೆ ತುಂಬಾ ಮೆಮೊರಬಲ್ ಡೇ ಅಂತಲೇ ಹೇಳ್ಬೋದು. Thank you so much ಮಗಳೇ, ನನ್ನ ಜೀವನದಲ್ಲಿ ಬಂದಿದ್ದು. ಇದೆಲ್ಲ ನನ್ನ ಮಗಳಿಗೆ ಈಗ ಅರ್ಥ ಆಗೋದಿಲ್ಲ ಹೇಳಿದ್ರು. ಹಾಗಾಗಿ ಈ ವಿಡಿಯೋಸ್ನೆಲ್ಲ ಒಂದು ಮೆಮೊರಿಯಾಗಿ ಮಡಿಕೊಳ್ಳೋಣ ಅಂತ ಈ ವಿಡಿಯೋಸ್ನಲ್ಲಿ ಎಲ್ಲ ಹೇಳ್ಕೊಂಡು ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ಮುಂದೆ ನನ್ನ ಮಗಳು ನೋಡಿದಾಗ ಈ ಥರ ನಮ್ಮ ಮಮ್ಮಿ ಮಾಡಿದರು, ವಿಶಸ್ ತಿಳಿಸಿದ್ರು ಅನ್ನೋದು ಅವಳಿಗೆ ತಿಳಿಬೇಕಲ್ಲ, ಹಾಗಾಗಿ ಎಲ್ಲನೂ ಹಂಚ್ಕೊಳ್ತಾ ಇದ್ದೀನಿ. ಇನ್ನು ಬರ್ತಡೇ ವೀಡಿಯೋಸ್ನೆಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ. ಇನ್ನು ಮಾರ್ನಿಂಗು ಎಲ್ಲ ಡ್ಯೂಟಿಗೆ ಹೋಗಿದ್ರು. ನಾನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಗಿರಲಿಲ್ಲ, ಹಾಗಾಗಿ ನಾನು ಹೋಗಿರಲಿಲ್ಲ ದೇವಸ್ಥಾನಕ್ಕೆ. ಸಂಜೆ ನನ್ನ ತಮ್ಮ ಎಲ್ಲ ನಮ್ಮಪ್ಪ ಕರ್ಕೊಂಡು ಹೋಗ್ತಾಯಿದ್ರು. ನಮ್ಮ ಮನೆಯವರು ಸ್ವಲ್ಪ ಮೀಟಿಂಗ್ ಇದೆ ಅಂತ ಅವ್ರು ಬರೋದು ಲೇಟ್ ಆಯಿತು. ಸಂಜೆ ಅಮ್ಮ ಬಂದಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನಾವಿಲ್ಲಿ ಏನೇನು ಮಾಡ್ತಾ ಇದ್ದೀವಿ ಅಂದರೆ ಫ್ರೈ, ಕಬಾಬು, ಕಾಳುಗೊಜ್ಜು ಮತ್ತು ಮಟನ್ ಸಾಂಬಾರು ಇಷ್ಟನ್ನು ರೆಡಿ ಮಾಡ್ಕೊತಾ ಇದ್ವಿ. ನಾನಿಲ್ಲಿ ಕಬಾಬ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಕಲಸಿಡ್ತಾ ಇದ್ದೆ. ಫ್ರೈ ಮಾಡೋದಕ್ಕೂ ಮುಂಚೆ ಇದನ್ನು ಕಲಸಿಟ್ಬಿಟ್ರೆ ಬೇಗ ಆಗೋಗುತ್ತೆ ಅಂತ ಕಬಾಬ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಕಬಾಬ್ಗೆ ಏನೇನು ಹಾಕ್ಕೊಂಡಿದ್ದೀನಿ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಕಬಾಬ್ ಪ್ಯಾಕೆಟ್ ತೊಗೊಂಡಿದ್ದೀನಿ ಎರಡು, ಅದನ್ನು ಯಾವುದಾದ್ರೂ ಹಾಕ್ಕೊಬೋದು. ನಾನು ಎರಡು ಕಬಾಬ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಎರಡು ಕಬಾಬ್ ಪ್ಯಾಕೆಟ್ ಹಾಕ್ಕೊಂಡು ಹಾಗೆ ಒಂದು ಮೊಟ್ಟೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಖಾರ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಲಾಸ್ಟಲ್ಲಿ ಒಂದೆರಡು ಕಡ್ಡಿ ಕರಿಬೇವು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಎಣ್ಣೆಯಲ್ಲಿ ಕರಿದಾಗ ತುಂಬಾ ಟೇಸ್ಟ್ ಕೊಡುತ್ತೆ ಕರಿಬೇವು, ಹಾಗಾಗಿ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ಇವನ್ನೆಲ್ಲ ಕಲಸಿಟ್ಟಾದಮೇಲೆ ಸ್ವಲ್ಪ ಫ್ರೈ ಎಲ್ಲ ಮಾಡಿ ಎತ್ತಿಟ್ಬಿಟ್ರೆ ನಮ್ಮಮ್ಮ ಮಿಕ್ಕಿದ್ದು ಮಾಡ್ಕೊತಾರೆ. ಹಾಗಾಗಿ ಫ್ರೈ ಕೂಡ ರೆಡಿ ಮಾಡಿಕೊಂಡೆ. ಫ್ರೈದು ವೀಡಿಯೋಸ್ನೆಲ್ಲ ಹಾಕಿದ್ದೀನಿ. ಇದು ಮಾಮೂಲಿ ಮಾಡ್ದಂಗೆ ಮಾಡಿದ್ದೀನಿ.
ಇದನ್ನೇನು ರೆಸಿಪಿ ಏನು ಶೂಟ್ ಮಾಡಿರಲಿಲ್ಲ. ಇಷ್ಟು ಅಡುಗೆನ ಪ್ರಿಪೇರ್ ಮಾಡ್ಕೊಂಡಿದ್ವಿ. ಇನ್ನು ಬಲೂನ್ಸ್ ಕೂಡ ಊದಬೇಕಿತ್ತು. ಅಷ್ಟರಲ್ಲಿ ನಾನು ಇವನ್ನೆಲ್ಲ ಮುಗಿಸ್ಬಿಟ್ರೆ ಹೋಗಿ ಬಲೂನ್ಸ್ ನಮ್ಮ ಮನೆಯವರೆಲ್ಲ ಮಾಡ್ತಾಯಿದ್ರು, ಏರ್ ಹೊಡಿಯೋದೆಲ್ಲ. ಹಾಗಾಗಿ ಅಡುಗೆ ಫಸ್ಟು ಕೆಲಸ ಮುಗಿಸ್ಬಿಡೋಣ ಅಂತ ಮಾಡ್ತಾಯಿದ್ದೆ. ಇನ್ನು ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಬಂದಾದಮೇಲೆ ಬಲೂನ್ಸ್ ಎಲ್ಲ ನನ್ನ ತಂಗಿ ಮತ್ತು ನಮ್ಮ ಮನೆಯವರು ಎಲ್ಲ ಹೇರ್ ಹೊಡೆದು ಇಟ್ಟಿದ್ದರು. ಇನ್ನು ನಾನು ಬಂದು ಅದನ್ನು ಅಟ್ಯಾಚ್ ಮಾಡಿ ಬಲೂನ್ಸ್ನೆಲ್ಲ ಒಂದೊಂದೇ ನಾನು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಇಲ್ಲಿ ಹಿಂದೆ ಕರ್ಟನ್ ಮ್ಯಾಚ್ ಆಗಲಿಲ್ಲ ಕರ್ಟನ್ಸು, ಹಾಗಾಗಿ ನನ್ನ ಮಗಳು ಬೆಡ್ಶೀಟ್ ಇತ್ತು, ಅದನ್ನು ನಾನು ಹಿಂದೆ ಬೆಡ್ಶೀಟ್ ಹಾಕಿ ಮಾಡ್ಕೊಂಡಿದ್ದೀನಿ. ಇನ್ನು ಯೆಲ್ಲೋ ಕಲರು, ನಾನು ಪರ್ಪಲ್ ಕಲರು, ಈ ಕಲರ್ ಕಾಂಬಿನೇಷನಲ್ಲಿ ಮಾಡ್ತಾಯಿದ್ದೆ. ಅದರಲ್ಲಿ ಕೆಲವು ಅರ್ಧ ಒಡೆದೇ ಹೋದ್ವು. ಇರೋದ್ರಲ್ಲಿ ತಕ್ಕ ಮಟ್ಟಿಗೆ ಮಾಡೋಣ ಅಂತ ಒಂದೊಂದೇ ಲೇಯರು 4 ಜಾಯಿಂಟ್ ಮಾಡಿ ಈ ರೀತಿ ದಾರ ಸುತ್ತಕೊಂಡು ಎರಡು ಬಲೂನ್ಗೆ ಈ ಥರ ಆ್ಯಡ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹೋದ ಸಲನೂ ನಾವು ಇದೇ ರೀತಿ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ವಿ, ಮಾಡ್ತಾಯಿದ್ದೀವಿ. ನನ್ನ ಮಗಳು ಫೋಟೋಸ್ ಕೂಡ ಇದೆ, ಫಸ್ಟ್ ಇಯರ್ ಮಾಡಿದ್ದು, ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದಿತ್ತು ಹಿಂದೆ. ಆದರೆ ಅದನ್ನೆಲ್ಲ ಕಿತ್ತಿ ಗೋಡೆ ಗಲೀಜು ಮಾಡೋ ಬದಲು ಹಾಗೇ ಇರಲಿ, ಏನು ಬೇಡ ಅಂತ ಇರೋದ್ರಲ್ಲಿ ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀವಿ. ಬಲೂನ್ಸ್ನೆಲ್ಲ ಈ ರೀತಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇನ್ನು ಫೈನಲಿ ಎಲ್ಲ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಕಾಣ್ತಾ ಇದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಅವತ್ತೇ ಕರೆಂಟ್ ಕೂಡ ಇರಲಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ವೆಯ್ಟ್ ಮಾಡಿಕೊಂಡು ಮಾಡಿದ್ವಿ. ಫೈನಲಿ ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿ ಬಂತು. ಮನೇಲಿ ಮಾಡ್ತಾ ಇರೋ ಈ ರೀತಿ ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಒಂಥರ ಖುಷಿ ಇರುತ್ತೆ. ಫೈನಲಿ ಎಲ್ಲ ಡೆಕೋರೇಷನ್ ಕೂಡ ಆಯಿತು. ಇನ್ನು ನನ್ನ ಮಗಳಿಗೆ ಸ್ವಲ್ಪ ವೀಡಿಯೋಸ್ ಮಾಡ್ಕೊಳ್ಳೋಣ ಬರ್ತಡೇಗೆ ಅಂತ ಹೇಳ್ಕೊಂಡು ವೀಡಿಯೋಸ್ ಮಾಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಟೈಮ್ ಕೂಡ ಆಗಿತ್ತು, ಹಾಗೆ ನನ್ನ ಮಗಳಿಗೆ ರೆಡಿ ಕೂಡ ಮಾಡ್ತಾ ಇದ್ದೆ. ಸ್ವಲ್ಪ I shadow ಹಾಕಿ ಸ್ವಲ್ಪ ಕ್ರೀಮೆಲ್ಲ ಹಾಕಿ ಅವಳನ್ನು ಕೂಡ ರೆಡಿ ಮಾಡಿದೆ. ನೋಡ್ತಾ ಇರ್ಬೋದು, ಫೈನಲಿ ಕೇಕ್ ಕಟಿಂಗ್ ಕೂಡ ಆಗ್ತಾಯಿದೆ. ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಇಷ್ಟು ಮಟ್ಟಿಗೆ ನಾನು ನನ್ನ ಮಗಳ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಮಗಳು ಬರ್ತಡೇ ನಾನು ಇಷ್ಟಂದರೆ ತುಂಬ ಚೆನ್ನಾಗಿ ನನಗೆ ತೃಪ್ತಿ ಆಗುವಷ್ಟು ನಾನು ಮಾಡಿದ್ದೀನಿ. ನೆಕ್ಸ್ಟ್ ವರ್ಷ ಇನ್ನೂ ಕಂಟಿನ್ಯೂ ಮಾಡಿಕೊಂಡು ತುಂಬ ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಪ್ಲ್ಯಾನ್ ಕೂಡ ಇದೆ. ನೋಡೋಣ ಹೇಗೆ ಮಾಡ್ತೀವಿ ನೆಕ್ಸ್ಟು ಅಂತ. ಕೇಕ್ ಕಟ್ಟಿಂಗ್ ಆಯಿತು. ಇನ್ನು ಯಾರೂ ಜಾಸ್ತಿ ಜನ ಕೇಳಿರಲಿಲ್ಲ. ನಾವು, ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ನನ್ನ ತಂಗಿ, ನಾವು, ನಮ್ಮತ್ತೆ, ನಮ್ಮ ಅಪ್ಪ, ಅಮ್ಮ, ನನ್ನ ತಮ್ಮ, ಅವರೊಂದಿಬ್ಬರು ಫ್ರೆಂಡ್ಸ್ ಬಂದಿದ್ದರು. ಇಷ್ಟು ಜನ ಸೇರಿಕೊಂಡು birthday ಸೆಲೆಬ್ರೇಷನ್ ಕೂಡ ಮಾಡಿದ್ವಿ. ಈ ಕೇಕ್ ಕಟಿಂಗ್ ಎಲ್ಲ ಮಾಡೋ ಗ್ಯಾಪಲ್ಲಿ ನನ್ನ ಮಗಳನ್ನ ದೇವಸ್ಥಾನಕ್ಕೂ ಕೂಡ ಕಳಿಸಿದ್ದೆ. ಅದು ಕ್ಲಿಪ್ಪಿಂಗ್ಸ್ನೇನು ತಗೊಂಡಿಲ್ಲ. ಪೂಜೆ ಕೂಡ ನನ್ನ ತಮ್ಮ ಕರ್ಕೊಂಡೋಗಿ ಮಾಡಿಸ್ಕೊಂಡು ಬಂದ. ಇಷ್ಟು ಜನ ಸೇರಿದ್ವಿ ನನ್ನ ಮಗಳ ಬರ್ತಡೇಗೆ. ಇನ್ನು ನನ್ನ ಮಗಳ ಮಾರ್ನಿಂಗು ಇನ್ನೊಂದು ಡ್ರೆಸ್ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಹಾಗೆ ಇನ್ನೊಂದು ಡ್ರೆಸ್ ಕೂಡ ಹಾಕಿದ್ದೆ. ಅದ್ರದ್ದು ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಸುಮ್ಮನೆ ಕ್ಲಿಪ್ಸ್ ಎಲ್ಲ ಹಾಕಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಈ ಡ್ರೆಸ್ಸಿಗೆ ಈ ರೀತಿ ಮಾಡಿದ್ದೆ. ಗಾಡೀಲಿ ಆಡ್ತಾಯಿದ್ಲು, ಹಾಗೆ ಕ್ಲಿಪ್ಸ್ನೆಲ್ಲ ಹಾಕಿ ಒಂದು ವಿಡಿಯೋ ಮಾಡಿ ಪೋಸ್ಟ್ ಕೂಡ ಮಾಡಿದ್ದೆ ಮಾರ್ನಿಂಗು ಇನ್ಸ್ಟಾಗ್ರಾಮಲ್ಲಿ. ನೋಡ್ತಾ ಇರ್ಬೋದು, ತುಂಬಾ ಕ್ಯೂಟಾಗಿ ಕಾಣ್ತಾ ಇತ್ತು ಡ್ರೆಸ್ ಕೂಡ. ಇದು ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಸ್ವಲ್ಪ ಶಾರ್ಟ್ ವಿಡಿಯೋನೇ ಆಯಿತು, ನಾನು ತುಂಬ ಕ್ಲಿಪ್ಪಿಂಗ್ಸ್ನ ತಗೊಳೋದಕ್ಕಾಗಲಿಲ್ಲ. ಎಷ್ಟು ವಿಡಿಯೋ ಮಾಡಿದ್ದೀನೋ ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಕೇಕ್ ಕಟಿಂಗ್ ಆದಮೇಲೆ ಕೇಕ್ ಎಲ್ಲ ಕೊಟ್ಟು ಆದಮೇಲೆ ಊಟಕ್ಕೂ ಕೂಡ ಕೂತ್ಕೊಂಡ್ವಿ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅವರು ಕೂಡ ಹೊರಡಬೇಕಿತ್ತು, ಹಾಗಾಗಿ ಎಲ್ಲ ಊಟಕ್ಕೂ ಕೂಡ ಕೊಡ್ತಾ ಇದ್ವಿ. ನನ್ನ ತಂಗಿ ಊಟ ಮಾಡ್ತಾ ಇದ್ಲು, ಕಮ್ಮಿ ತಿನ್ನು ಅಂತ ಹೇಳ್ತಾ ಇದ್ದೆ, ಅದಕ್ಕೆ ಅಲ್ಲಿ ನಾಚ್ಕೊಂಡು ಮುಖ ಮುಚ್ಕೊತಾ ಇದ್ದಾಳೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.